ಬರೋಬ್ಬರಿ ಎರಡು ವರ್ಷಗಳ ನಂತರ ಕಿಚ್ಚ ತೆರೆ ಮೇಲೆ ಅಬ್ಬರಿಸಿದ್ದಾರೆ ಮ್ಯಾಚ್ ಸಿನಿಮಾಗೆ ಬರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ ಕಣಮ್ಮ ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣತ್ತರ ಬದ್ಲಾಗತ್ ಹೋಳಿಯಲ್ಲ ಈಸ್ ಅಬ್ಬರ ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್ ಅಭಿನಯ್ ಚಕ್ರವರ್ತಿ ಕಿಚ್ಚ ಸುದೀಪ್ ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ ಬಹು ನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು ಮೊದಲ ದಿನವೇ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ದೊರೆತಿದ್ದು ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು ತುಂಬಾ ಚೆನ್ನಾಗಿದೆ ಬಟ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ ಬಂದ್ ನೋಡಿ ಥಿಯೇಟರ್ಗೆ ಬಂದ್ ನೋಡಿ ಸಿನಿಮಾನ ಡೈರೆಕ್ಟ್ ಪ್ರೆಸೆಂಟ್ ಮಾಡಿದ್ರೆ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೆ ಚೆನ್ನಾಗಿದೆ ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು ಒನ್ ನೈಟ್ ಅಲ್ಲಿ ಚೆನ್ನಾಗಿ ತಾಂತ್ರಿಕ ಸಮಸ್ಯೆ ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು ನೂರು ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ ಬರೋಬ್ಬರಿ ಎರಡು ವರ್ಷಗಳ ನಂತರ ಕಿಚ್ಚ ತೆರೆ ಮೇಲೆ ಅಬ್ಬರಿಸಿದ್ದಾರೆ ಮ್ಯಾಚ್ ಸಿನಿಮಾಗೆ ಬರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ ಫ್ಯಾಷನ್ ಜೊತೆಗೆ ಕ್ಯಾರೆಟ್ ಕ್ಯಾಪ್ಷನ್ ಹಿಡ್ಕೊಂಡ್ ಬಂದಿಲ್ ಕಣಮ್ಮ ಹಿಂದೆ ಒಂದು ಮುಂದೆ ಒಂದು ಹೇಳಿ ಒಂದೇಳಿ ಬಣ್ಣತ್ತರ ಬದಲಾಗತ್ತೆ ಹೋಳಿಯೆಲ್ಲ ಈಸ್ ಅಬ್ಬರ ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ ಬಹು ನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು ಮೊದಲ ದಿನವೇ ಸಿನಿಮಾಗೆ ಬರ್ಚರಿ ರೆಸ್ಪಾನ್ಸ್ ದೊರೆತಿದ್ದು ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟ್ಔಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು ನೋಡೋಕೆ ತುಂಬಾ ಚೆನ್ನಾಗಿದೆ ಬಟ್ ವಿತ್ ಕಥೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ ಬಂದು ನೋಡಿ ಥಿಯೇಟರ್ ಗೆ ಬಂದ್ ನೋಡಿ ಸಿನಿಮಾನ ಡೈರೆಕ್ಟರ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಚೆನ್ನಾಗಿದೆ ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು ಒನ್ ನೈಟ್ ಅಲ್ಲಿ ಚೆನ್ನಾಗಿರುತ್ತೆ ತಾಂತ್ರಿಕ ಸಮಸ್ಯೆ ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು ನೂರು ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ ಬರೋಬ್ಬರಿ ಎರಡು ವರ್ಷಗಳ ನಂತರ ಕಿಚ್ಚ ತೆರೆ ಮೇಲೆ ಅಬ್ಬರಿಸಿದ್ದಾರೆ ಮ್ಯಾಚ್ ಸಿನಿಮಾಗೆ ಬರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ಬದಲಾಗತ್ ಹೋಳಿಯಲ್ಲ ಈಸ್ ಅಬ್ಬರ ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ ಬಹು ನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು ಮೊದಲ ದಿನವೇ ಸಿನಿಮಾಗೆ ಬರ್ಜರಿ ರೆಸ್ಪಾನ್ಸ್ ದೊರೆತಿದ್ದು ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟ್ಔಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು ತುಂಬಾ ಚೆನ್ನಾಗಿದೆ ಬಟ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ ಬಂದ್ ನೋಡಿ ಥಿಯೇಟರ್ಗೆ ಬಂದ್ ನೋಡಿ ಸಿನಿಮಾನ ಡೈರೆಕ್ಟ್ ಪ್ರೆಸೆಂಟ್ ಮಾಡಿದ್ರೆ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರ ಚೆನ್ನಾಗಿದೆ ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು ಒನ್ ನೈಟ್ ಅಲ್ಲಿ ಚೆನ್ನಾಗಿ ತಾಂತ್ರಿಕ ಸಮಸ್ಯೆ ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು ಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು ನೂರು ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ ಬರೋಬ್ಬರಿ ಎರಡು ವರ್ಷಗಳ ನಂತರ ಕಿಚ್ಚ ತೆರೆ ಮೇಲೆ ಅಬ್ಬರಿಸಿದ್ದಾರೆ ಮ್ಯಾಕ್ಸ್ ಸಿನಿಮಾಗೆ ಬರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ ಆಪ್ಷನ್ ಜೊತೆ ಕ್ಯಾರೆಟ್ ಆಪ್ಷನ್ ಹಿಡ್ಕೊಂಡ್ ಬಂದಿಲ್ಲ ಕಣಮ್ಮ ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ತರ ಬದಲಾಗತ್ತೆ ಓಳೆ ಅಲ್ಲ ಥಿಯೇಟರ್ ನಲ್ಲಿ ಮ್ಯಾಕ್ಸ್ ಅಬ್ಬರ ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆಕಂಡಿದೆ ಬಹು ನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು ಮೊದಲ ದಿನವೇ ಸಿನಿಮಾಗೆ ಬರ್ಚರಿ ರೆಸ್ಪಾನ್ಸ್ ದೊರೆತಿದ್ದು ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು ಅನ್ನಪೂರ್ಣ ಈ ರೇಂಜಿಗೆ ಮಾಸು ಆ್ಯಕ್ಷನ್ ಅಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಬಟ್ ವಿತ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ ಬಂದ್ ನೋಡಿ ಥಿಯೇಟ್ರಿಗೆ ಬಂದ್ ನೋಡಿ ಸಿನಿಮಾನ ಡೈರೆಕ್ಟ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಚೆನ್ನಾಗಿದೆ ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು ಒನ್ ನೈಟ್ ಅಲ್ಲಿ ಚೆನ್ನಾಗಿರುತ್ತೆ ತಾಂತ್ರಿಕ ಸಮಸ್ಯೆ ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು ನೂರು ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ